ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News channel ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ. ಪದವಿ ಮುಗಿಸಿದ ನಂತರ ಜವಾಬ್ದಾರಿ ಹೆಚ್ಚಾಗಲಿದೆ. ನಿಮ್ಮ ಜೀವನ ರೂಪಿಸಿಕೊಳ್ಳುವ ಜೊತೆಗೆ ಆರೋಗ್ಯಕರ ಸಮಾಜ ನಿರ್ಮಾಣಕ್ಕೆ ಕೂಡ ಮುಂದಾಗಬೇಕೆಂದು ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದ ಮೌಲ್ಯಮಾಪನ ಕುಲಸಚಿವ ಡಾಕ್ಟರ್ ಎನ್ ಲೋಕನಾಥ್ ತಿಳಿಸಿದರು. ಅವರು ಇಂದು ಚಿಕ್ಕಬಳ್ಳಾಪುರ ನಗರದ ಅಂಬೇಡ್ಕರ್ ಭವನದಲ್ಲಿ Balaji Educational and Social Trust ಬೆಸ್ಟ್ PU ಕಾಲೇಜಿನ ಪದವಿ ಪ್ರದಾನ ಸಮಾರಂಭದಲ್ಲಿ ವಿಶೇಷ ಆಹ್ವಾನಿತರಾಗಿ ಭಾಗವಹಿಸಿ ಮಾತನಾಡಿದರು. ಸಮಯ ಪಾಲನೆ, ಶಿಸ್ತನ್ನು ಅನುಸರಿಸಿ, ಪೋಷಕರ ಮಾತು ಕೇಳಿ, ಕುಟುಂಬ ಸದಸ್ಯರೊಡನೆ ಹಾಗೂ ನೆರೆಹೊರೆಯವರ ಜೊತೆ ಒಳ್ಳೆಯ ಬಾಂಧವ್ಯ ಬೆಳೆಸಿಕೊಳ್ಳಿ ಎಂದ ಅವರು, ಸಾಧನೆಯ ಜೊತೆಗೆ ಸಂಸ್ಕಾರ, ಒಳ್ಳೆಯ ಗುಣಗಳು ನಿಮ್ಮಲ್ಲಿ ಬಂದರೆ ನೀವು ಪಡೆದಿರುವ ಪದವಿಗೆ ಒಂದು ಅರ್ಥ, ಇಲ್ಲವಾದಲ್ಲಿ ಪದವಿ ಪಡೆದರೂ ವ್ಯರ್ಥ ಎಂದು ಹೇಳಿದರು. ನೀವು ಮಾಡುವ ಕೆಲಸಕ್ಕೆ ನ್ಯಾಯ ಒದಗಿಸಿ ಸಮಾಜವು ನಿಮ್ಮನ್ನು ಗುರುತಿಸುತ್ತದೆ. ಒಳ್ಳೆಯ ಗುಣಗಳು ನಿಮ್ಮ ಭವಿಷ್ಯವನ್ನು ಉಜ್ವಲಗೊಳಿಸುತ್ತದೆ ಎಂದು ಹೇಳಿದರು.
ಆದ್ರೆ ಎಲ್ಲ ನನಗೆ ಕೆಟ್ಟದೇ ಆಗ್ತಾ ಇದೆ ಅಂತ ನೀವೇನ್ ಮಾಡ್ತೀರಾ? ನಾವು ಯಾರಿಗೆ ಏನ್ ಕೊಟ್ಟಿರ್ತೀವಿ ಅವರಿಂದ ಮಾತ್ರ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತೀವಿ. ಬೇರೆ ನಮ್ಗೆ ದೇವ್ರು ಏನ್ ಕೊಟ್ಟಿದ್ದಾನೆ ಅದನ್ನ ಮರ್ತು ಬಿಡ್ತೀವಿ ಅಲ್ವಾ? ಸೊ ನಾವ್ ಯಾರು ಕೊಡ್ತೀವೋ ಅವರೇ ವಾಪಸ್ ಕೊಡ್ಬೇಕು ಅಂತ ಏನಿಲ್ಲ. One way or the other way ಬೇರೆ ಕಡೆಯಿಂದ ನಮ್ಗೆ ಎಷ್ಟೋ ಬಂದಿರುತ್ತೆ. ನಾವಿವತ್ತು ಜೀವಂತವಾಗಿದ್ದೀವಿ, ಆರೋಗ್ಯವಾಗಿದ್ದೀವಿ, ತಿನ್ನೋದಕ್ಕೆ ಎರಡು ಹೊತ್ತು ಊಟ ಸಿಗ್ತಾ ಇದೆ ಅಂತ ಹೇಳಿದ್ರೆ ಅದಕ್ಕಿಂತ ದೊಡ್ಡ ಬೆಸ್ಟ್ ಇನ್ಯಾವುದು ಇದೆ ಅಂತ ನನ್ನ ಆರೋಗ್ಯವಾಗಿದ್ದೀವಿ ಅಂತ ಹೇಳಿದ್ರೆ ಅದೇ ಬೆಸ್ಟ್ ತಾನೆ. ಎಷ್ಟೋ ಜನ ಊಟಕ್ಕಿಲ್ಲದೆ ಕಷ್ಟಪಡ್ತಾ ಇರ್ತಾರೆ, ಪ್ರತಿದಿನ ಕೂಲಿ ಮಾಡ್ಬೇಕು ಅಂಥವ್ರು ಪೇರೆಂಟ್ಸಿಗೆ ಇರ್ಬೋದೇನೋ ಅಲ್ವಾ? ಆದ್ರೂ ನಾವೆಲ್ಲರಿಗಿಂತ ಸ್ವಲ್ಪ ಚೆನ್ನಾಗಿದ್ವಿ ಅಂತ ಹೇಳಿದ್ರೆ ನಾವು ಮಾಡಿರ್ತಕ್ಕಂಥ ಒಳ್ಳೆ ಕೆಲಸಗಳಿಂದನೇ ಇದು ಸಾಧ್ಯ ಆಗುತ್ತೆ ಅಂತಕ್ಕಂಥದ್ದು. ಗ್ರಾಜುಯೇಷನ್ ಮುಗೀತು, ಇನ್ನೇನು ನಾವೆಲ್ಲ ತುಂಬಾ ಇಂಡಿಪೆಂಡೆಂಟ್ ಹಕ್ಕಿಗಳು, ನಾವೇನ್ ಬೇಕಾದ್ರೂ ಮಾಡ್ಬೋದು. ಸೊ ಈ ತರ ಉತ್ಸಾಹದಲ್ಲಿ ನಾವೆಲ್ಲ ಇರ್ತೀವಿ, ನಾವು ಹಾಗೆ ಇರ್ತೀವಿ ಅಲ್ವಾ? ಮುಂದೆ ಏನ್ ಮಾಡ್ಬೇಕು ಅಂತಕ್ಕಂಥದ್ದು ಒಂದು ಗುರಿ, ಆ ಗುರಿಯನ್ನ ಇಟ್ಕೊಂಡು ಮುಂದುವರಿಬೇಕು ಅಂತ ಆಗ್ಲೇ ನಮ್ಮ ಪ್ರಾಂಶುಪಾಲರು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳಿದ್ರು. ಸೊ ಆ ಗುರಿ ಹೇಗಿರ್ಬೇಕು ಅಂತ ಹೇಳಿದ್ರೆ ಸಮಾಜಮುಖಿ ಆಗಿರ್ಬೇಕು ಅಂತಕ್ಕಂಥದ್ದನ್ನ ಒಂದ್ಸಲ ಯೋಚನೆ ಮಾಡ್ಬೇಕು. ಆಗ್ಲೇ ಓದ್ ತಗೊಳ್ಳುವಾಗ ನಮ್ಮ ರಮೇಶ್ ನಮ್ಮ ಕಾಲೇಜಿನ ಸ್ಟೂಡೆಂಟು, ಸೊ ಒಳ್ಳೆ ಪ್ರಾಧ್ಯಾಪಕರಾಗಿ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ಓದ್ ತಗೊಳ್ಳುವಾಗ ಹೇಳಿದ್ರು ನನಗೆ, ನಿಮ್ಮ ತಂದೆ ತಾಯಿನೂ ನೆನಪಿಸ್ಕೊಂಡ್ರು ಅಲ್ವಾ?
ಈ ಸಮಾಜಕ್ಕೆ ಋಣಿಯಾಗಿರ್ಬೇಕು. ಡಿಗ್ರಿ ಪಡ್ಕೊಂಡ ತಕ್ಷಣನೇ ನಮಗೆ ಕೊಂಬುಗಳೇನು ಬರೋದಿಲ್ಲ. ಮುಂದೆ ಇರ್ತಕ್ಕಂಥ ಚಾಲೆಂಜಿಂಗ್ ಏನು ಸವಾಲುಗಳಿದಾವೆ, ಆ ಸವಾಲುಗಳನ್ನ ಎದುರಿಸ್ತಕ್ಕಂಥ ಒಂದು ನಿಟ್ಟಿನಲ್ಲಿ ನಾವು ಯೋಚನೆ ಮಾಡಬೇಕಾಗುತ್ತೆ. ನಮ್ಮ ಜೀವನನ ರೂಪಿಸ್ಕೊಳ್ಳೋದ್ರ ಜೊತೆಯಲ್ಲಿ ಈ ಸಮಾಜದ ಸ್ವಾಸ್ಥ್ಯನೂ ಸಹ ಕಾಪಾಡಬೇಕಾಗುತ್ತೆ. ನಮ್ಮ ಸುತ್ತಮುತ್ತಲು ಇರ್ತಕ್ಕಂಥ ಜನಗಳು ಅವರೇನ ಸಮಾಜ, ಅವರ ಜೊತೆ ನಮ್ಮ ರಿಲೇಶನ್ಶಿಪ್ ಅನ್ನ, relationship is very very important. ನೋಡಿ, ಇಷ್ಟು ನನ್ನ ಹೆಂಡತಿ ಅಡ್ವೊಕೇಟ್, ಬರ್ತಕ್ಕಂಥ ಎಲ್ಲ ಕೇಸುಗಳನ್ನು ಅಷ್ಟೇ, 90% ಕೇಸುಗಳು ಅಣ್ಣ ತಮ್ಮಂದ್ರ ಮೇಲೆ, ಅಕ್ಕ ತಂಗಿರ ಮೇಲೆ ಈ ಥರದ್ದೇನೆ ಏನೋ ಒಂದಿರುತ್ತೆ, ಅಥವಾ ಗಂಡ ಹೆಂಡತಿ ಈ ಥರದ್ದು. ಅಂದ್ರೆ ರಿಲೇಶನ್ಶಿಪ್ಸ್ ಅಲ್ಲೇ ಯಾಕೆ ಇದಾಗುತ್ತೆ ಅಂತ ಹೇಳಿದ್ರೆ, ನಾವು ಬೆಳೆಸ್ತಕ್ಕಂಥದ್ದೇನೆ ಹಾಗೆ. ಏನ್ ಮಾಡ್ತೀವಿ, ಮನ್ಸಲ್ಲಿ ಬೆಳೀತಾ ಬೆಳೀತಾನೆ ಅಣ್ಣ ತಮ್ಮಂದ್ರ ಮೇಲೆ, ಚಿಕ್ಕಪ್ಪ ಮಕ್ಕಳು ದೊಡ್ಡಪ್ಪ ಮಕ್ಕಳಿದ್ರೆ ಅವ್ರಿಗೆ ನಮ್ಗೆ ಏನ್ ವ್ಯತ್ಯಾಸ ಇದೆ ಅಂತ ನೋಡ್ತೀವಿ. ಅವ್ರ ಮಕ್ಳಿಗೆ ಏನ್ ಕೊಟ್ರು, ನಮ್ಮ ಮಕ್ಳಿಗೆ ಏನ್ ಕೊಟ್ರು ಅಂತ ನೋಡ್ತೀವಿ. ಇದೇ ತಾನೇ ಮಾಡ್ತಕ್ಕಂಥದ್ದು. ಸೊ ಇದೇನಾಗುತ್ತೆ ಅಂದ್ರೆ ಅದು ಮನ್ಸಲ್ಲಿ ಹಾಗೇನೆ. ನಾನು ಹೇಳ್ತೇನಲ್ಲ, ಗಿವ್ the best ಅಂತ. ನಾವು ಬೆಸ್ಟ್ ಯಾವಾಗ ಕೊಡೋದಿಲ್ವೋ, ಇಂಥದ್ದನ್ನ ಬಿತ್ತೀವೋ ಹಾಗೇನೆ ವಾಪಸ್ ಬರ್ತದೆ. ಅವ್ರು ನೋಡಿದ್ರೆ ನಮ್ಗಾಗಲ್ಲ. ಯಾರಿಗೆ ಅಣ್ಣ ತಮ್ಮಂದ್ರ ನೋಡಿದ್ರೆ ಆಗೋದಿಲ್ಲ, ಅಣ್ಣ ತಮ್ಮಂದ್ರ ಮೇಲೇನೆ ಕೇಸ್ ಹಾಕ್ತಾರೆ, ಅವ್ರನ್ನೇ ಕೊಲೆ ಮಾಡ್ತಾರೆ, ಅವ್ರಿಗೆ ಹಿಂಸೆ ಕೊಡ್ತಾರೆ, ಹೊಡೆದಾಡ್ಕೊಡ್ತಾರೆ ಅಂತ ಹೇಳಿದ್ರೆ ಅಂತ ವ್ಯಕ್ತಿಯಿಂದ ಸಮಾಜ ಏನ್ ಎಕ್ಸ್ಪೆಕ್ಟ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ? ಇಲ್ಲ ತಾನೆ? ಅದಕ್ಕೆ ಫಸ್ಟ್ ನೀವು ನಿಮ್ಮ ತಂದೆ ತಾಯಿನ ಪ್ರೀತಿಸಿ, ನಿಮ್ಮ ಅಣ್ಣ ತಮ್ಮಂದ್ರನ್ನ ಪ್ರೀತಿಸಿ, ನಿಮ್ಮ ಮನೆ ಸುತ್ತಮುತ್ತಲಿರ್ತಕ್ಕಂಥವ್ರನ್ನ ಪ್ರೀತಿಸಿ. ಇದು ಬಂದ್ರೇನೆ ನೀವು ಡಿಗ್ರಿ ಪಡ್ಕೊಂಡಿರೋದಕ್ಕೆ ಒಂದು ಅರ್ಥ ಬರ್ತಕ್ಕಂಥದ್ದು. ಒಬ್ರು ನಮ್ಮ ಬಾಲಗಂಗಾಧರ ಸ್ವಾಮೀಜಿಗಳಿದ್ದ.
ಕಾಲೇಜಿನ ಪ್ರಾಂಶುಪಾಲ ರಘುನಾಥ್ ಮಾತನಾಡಿ, ಶೈಕ್ಷಣಿಕ ಪ್ರಯಾಣ ಪದವಿ ನಂತರ ಪ್ರಮುಖ ಘಟ್ಟಕ್ಕೆ ತಲುಪಿದ್ದು, ಸಾಧನೆ ಮಾಡಿದ ಮಹಾನ್ ವ್ಯಕ್ತಿಗಳ ಆದರ್ಶಗಳನ್ನು ಮುಂದಿಟ್ಟುಕೊಂಡು ಜ್ಞಾನವಂತರ ಹಾಗೂ ಅನುಭವಸ್ಥರ ಮಾರ್ಗದರ್ಶನ ಪಡೆದು ಭವಿಷ್ಯಕ್ಕೆ ಒಳ್ಳೆಯ ದಿಕ್ಕನ್ನು ಕಂಡುಕೊಳ್ಳಲು ಮುಂದಾಗಿ. ಇನ್ನು 2015ರಲ್ಲಿ ಸಾಧಾರಣ ಉಪನ್ಯಾಸಕರಿಂದ 115 ವಿದ್ಯಾರ್ಥಿಗಳಿಂದ ಪ್ರಾರಂಭವಾದ ಬೆಸ್ಟ್ ಕಾಲೇಜು ಹಂತ ಹಂತವಾಗಿ ಬೆಳೆಯುತ್ತಿದ್ದು, ಇದೀಗ 1300ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದಾರೆ. ನಮ್ಮ ಕಾಲೇಜಿಗೆ ಉತ್ತಮ ಭವಿಷ್ಯವಿದೆ. ಕಾಲೇಜು ಈ ಹಂತಕ್ಕೆ ಬೆಳೆಯಲು ಪೋಷಕರು ಹಾಗೂ ವಿದ್ಯಾರ್ಥಿಗಳು ಕಾರಣ. ಅವರ ನಿರೀಕ್ಷೆಗೂ ಮೀರಿ ಎಲ್ಲ ರೀತಿಯ ಸೇವೆಗಳನ್ನು ಒದಗಿಸುವ ನಮ್ಮ ಆಡಳಿತ ಮಂಡಳಿಯಿಂದ ಮಾಡಲಾಗುತ್ತಿದೆ ಎಂದು ಹೇಳಿದರು.
ಮೆಟ್ಟಿ ನಿಂತು ಈ ಮಟ್ಟಕ್ಕೆ ಬಂದಿದೆ. ಇದೇ ಚಿಕ್ಕಬಳ್ಳಾಪುರದಲ್ಲಿ ನಾನು MSc ಮುಗಿಸಿ, ನೆನಪಿದೆ, 1997, ಆಗ ಮ್ಯಾಥಮೆಟಿಕ್ಸ್ ಲೆಕ್ಚರರ್ ಆಗಿ ಇಲ್ಲೇ SJC ತಾಂತ್ರಿಕ ಮಹಾವಿದ್ಯಾಲಯ, SJCIT, ಅಲ್ಲಿ ನಾನು ಗಣಿತ ಉಪನ್ಯಾಸಕನಾಗಿ ಸೇವೆ ಸಲ್ಲಿಸಿ ಪ್ರಾರಂಭಿಸಿದಾಗದಿಂದ ಸಾಕಷ್ಟು ಹಲವಾರು ಕಾಲೇಜುಗಳಲ್ಲಿ ಕಾರ್ಯನಿರ್ವಹಿಸಿ, when Nitte university, ಈಗ ಅದು ನಿಟ್ಟೆ ಯೂನಿವರ್ಸಿಟಿ, ಹಿಂದೆ ನಿಟ್ಟೆ ಮೀನಾಕ್ಷಿ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ. ಸೊ ಸುಧೀರ್ ರೆಡ್ಡಿ ಅವರೊಡನೆ 2005, 2007, ಒಂದು 3 years I was in Nitte Institute. ಆಗ ಸುಧೀರ್ ರೆಡ್ಡಿ ಅವರು ಆಗ 2003ಯಲ್ಲಿ ಅವರು ಜಾಯ್ನ್ ಆಗಿದ್ದಾರೆ. ಹಾಗೆಲ್ಲ ಪ್ರಯಾಣ ಬೆಳೆಸಿ ರೇವಾ ಯೂನಿವರ್ಸಿಟಿಯಲ್ಲೂ ವರ್ಕ್ ಮಾಡಿ ಕೊನೆಯದಾಗಿ 2015ರಲ್ಲಿ ಬೆಸ್ಟ್ ಪದವಿ ಪೂರ್ವ ಕಾಲೇಜು ಚಿಕ್ಕಬಳ್ಳಾಪುರದಲ್ಲಿ ಆಕಸ್ಮಿಕವಾಗಿ ಪ್ರಾರಂಭ ಆಯಿತು. ಪ್ರಾರಂಭ ಮಾಡಬಾರ್ದು ಅಂತಿದ್ವಿ, ಅದು ಆಕಸ್ಮಿಕವಾಗಿ with the grace of God, with God grace it was started. 2015 ಪ್ರಾರಂಭವಾಗಿ ಯಾರೋ ಸ್ಥಿತಿವಂತರು ಮಾಡಿರುವಂಥ ಕಾಲೇಜಲ್ಲ, ಇದು ಒಂದು ಸಾಧಾರಣ ಉಪನ್ಯಾಸಕರು ಪ್ರಾರಂಭವಾಗಿರುವಂಥ ಮಾಡಿರುವಂಥ college. It's take its own time for its growth, but ಒಂದಂತೂ ಸತ್ಯ, this institute will have great future. Definitely it will have great future with God's grace. ಅದಕ್ಕಾಗಿಯೇ ನಮ್ಮೆಲ್ಲರಿಗಿಂತ, I believe, ಎಲ್ಲರಿಗಿಂತ ದೇವರು ದೊಡ್ಡವರು. ಅದಕ್ಕಾಗಿಯೇ ಈ ಕಾಲೇಜಿನ ಹೆಸರು ಬೆಸ್ಟ್. ಕೇಳಲಿಕ್ಕೂ ಚೆನ್ನಾಗಿರ್ಲಿ ನಮ್ಮ ಮಕ್ಕಳಿಗೆಲ್ಲರಿಗೂ ಅಂತ ಉದ್ದೇಶದಿಂದ ಬೆಸ್ಟ್ ಪದವಿ ಪೂರ್ವ ಮತ್ತು ಬೆಸ್ಟ್ ಪದವಿ ಕಾಲೇಜು ಪ್ರಾರಂಭವಾಗಿದೆ. ಪ್ರಾರಂಭದಲ್ಲಿ ಒಂದು 115 ವಿದ್ಯಾರ್ಥಿಗಳಿಂದ ಪ್ರಾರಂಭವಾದಂಥ ಈ ಸಂಸ್ಥೆ ಇಂದು ಒಂದು 1300 ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. ನೋಡಿ, ನಮ್ಮ ಸಮಾಜದಲ್ಲಿ ಕಷ್ಟಪಟ್ಟವರೆಲ್ಲೂ ಸಕ್ಸಸ್ ಆಗಿಲ್ಲ. ಸಾಕಷ್ಟು ಜನ ಕಷ್ಟಪಡ್ತಾ ಇರ್ತಾರೆ, ಬಟ್ ಅದಕ್ಕೆ ರೆಕಗ್ನಿಷನ್ ಸಿಗೋದಿಲ್ಲ.
ಪ್ರಾಧ್ಯಾಪಕರಾದ ಡಾಕ್ಟರ್ ರಾಮಯ್ಯ ಮಾತನಾಡಿ, ಜೀವನದಲ್ಲಿ ಬರುವ ಕಷ್ಟಗಳನ್ನು ಎದುರಿಸಿ ಸಿದ್ಧರಾಗಬೇಕು. ಕದಿಯಲಾಗದ ವಸ್ತು ಯಾವುದಾದರೂ ಇದ್ದರೆ ಅದು ಜ್ಞಾನ. ಹೀಗಾಗಿ ವಿದ್ಯಾರ್ಥಿಗಳು, ಸಾಧಕರು ಆದರ್ಶಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ Balaji Educational and Social Trust ಅಧ್ಯಕ್ಷೆ ಕವಿತಾ ರಂಗನಾಥ್, ಕಾಲೇಜಿನಲ್ಲಿ ಸಿಬ್ಬಂದಿ ವರ್ಗದವರಾದ ರಮೇಶ್, ಮದನ್ ಕುಮಾರ್, ಮಂಜುನಾಥ್, ಅಶೋಕ್, ಅರ್ಚನಾ, ವಿಜಯ್, ಶ್ರೀನಾಥ್, ಮಧುಸೂದನ್, ಗಣೇಶ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಗೋವರ್ಧನ್.
ಶ್ರಮಿಸುತ್ತೇವೆ. ನಮ್ಮ.